ಇಲ್ಲಿಗೆ ಹನ್ನೊಂದುವರೆಗೆ ಬಂದಿದ್ದೇನೆ. ಇವಾಗ ಗಂಟೆ ರಾತ್ರಿ ಏಳಾಗ್ತಾ ಬಂತು, ಏಳುವರೆ. ಇವಾಗ ಲೋಡಿಗೆ ರಾತ್ರಿ ಗಂಟೆ ಮೂರುವರೆ, ಇದುವರೆಗೂ ಲೋಡ್ ಆಗಿಲ್ಲ. ನಿನ್ನೆ ತಗೊಳ್ಳುವಾಗ ಸೆಕ್ಯೂರಿಟಿಗಳಿಗೆ ದುಡ್ಡು ಕೊಡಬೇಕು. ಅದು ನಿನ್ನೆ ಸೆಕ್ಯೂರಿಟಿ ಆಲ್ರೆಡಿ ದುಡ್ಡು ಇಸ್ಕೊಂಡಿದ್ದಾನೆ ನನ್ನಿಂದ. ಇಲ್ಲೆಲ್ಲ ಗಾಡಿ ಓಡಿಸ್ಬೇಕಂದ್ರೆ ನಾಲ್ಕು ಕಣ್ಣು ಇದ್ರೂ ಸಾಗಲ್ಲ, ಎರಡು ಕಣ್ಣು ಎಲ್ಲಿಗೆ ಸಾಕಾಗಲ್ಲ, ನಾಲ್ಕು ಕಣ್ಣುಗಳು ಬೇಕು. ಸೇಫ್ ಸೇಫ್ ಟಚ್ ಆಯಿತು. ಇವಾಗ ಲೈವ್ ಆಗಿರೋದು ಮಾತ್ರ ಜಸ್ಟ್. ಹಾಂ ಹಾಂ ಮೂರು ಡಾಕ್ಟ್ರುಗಳು ನೋಡಿ, ಟ್ರಿಪಲ್ ರೈಡಿಂಗು. ಆಟೋದಲ್ಲಿ ಹೋಗೋದಂದ್ರೆ ತುಂಬಾ ಡೇಂಜರು. ಎಲ್ರಿಗೂ ಟಾಟಾ ಬಾಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಅಂತಿಂತೂ ನನಗೆ ಲೋಡ್ ಸೆಟ್ ಆಯಿತು. ಲೋಡಿಗೆ ಹೊರಟಿದ್ದೀನಿ, ಮಂಗಳೂರಿಗೆ ಲೋಡು. ನೋಡೋಣ, ಇಲ್ಲಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಇದೆ ಲೋಡಿಂಗ್ ಪಾಯಿಂಟಿಗೆ. ಲೋಡಿಗೆ ಹೊರಟು ಅಷ್ಟರಲ್ಲಿ ಚೆಕ್ಕಿಂಗು ಸ್ಟಾರ್ಟ್ ಆಯಿತು. ಬಂದರು ನೋಡಿ, ಏನು ಚೆಕ್ ಮಾಡ್ತಾರೆ ಗೊತ್ತಿಲ್ಲ. ಅದು ಗಾಡಿ ನಂಬರ್ ಹೊಡೆದ್ರೆ ಡೀಟೇಲ್ ಬರುತ್ತೆ ಅವರಿಗೆ, ಅದನ್ನು ಚೆಕ್ಕಿಂಗ್ ಮಾಡ್ತಾರೆ. ಆಮೇಲೆ ನಮ್ಮನ್ನು ನಾವು ಇವಾಗ ಪಿಕಪ್ ಚೆಕ್ ಮಾಡ್ತಾರೆ. ಇಳಿದು ಹೋಗೋಣ. ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಕ್ಲಿಯರು. ಪೊಲ್ಯೂಷನ್ ಒಂದು ಎಂಟ್ರಿ ಇರಲಿಲ್ಲ, ಅದನ್ನು ಎಂಟ್ರಿ ಮಾಡಿಸಿದ್ರು, ತೋರಿಸಿದೆ. ಆನಂತರ ಬಿಡ್ತಾ ಇದ್ದೀನಿ ಇವಾಗ ಗಾಡಿ. ಅಂತಿಂತೂ ಲೋಡಿಂಗ್ ಪಾಯಿಂಟಿಗೆ ಬಂದು ಮುಟ್ಟಿದೆ. ಇದೇ ಲೋಡಿಂಗ್ ಪಾಯಿಂಟು. ನೋಡೋಣ. ಕಿಧರ್ bhaiya,
Your destination is on the right.
ಕಿಧರ್ ರಖನೆ ಕಾ, ಕಿಧರ್ ರಖನೆ ಗಾಡಿ?
उधर दबा के साइड में लगा देना, अपना कागज से लाइसेंस ले जाना बैठा है।
ಹಾಂ ಹಾಂ ಊಟ ಮಾಡೋಣ ಅಂತೇಳಿ ನೇರ ಬಂದೆ. ಅಂದರೆ ಲೋಡಿಂಗ್ ಲೇಟ್ ಆಗುತ್ತೆ. ಊಟ ಆರ್ಡ್ರ್ ಹೇಳಿದೆ. ನೋಡಿ ಯಾವ ಥರ ಇದೆ. ಹೈದ್ರಾಬಾದ್ ಬಂದು ವೆಜ್ ಊಟ ಈ ಥರ ಬರುತ್ತೆ. ಉಪ್ಪಿನಕಾಯಿ, ಪಲ್ಯ, ಚಟ್ನಿನ ಏನೂ ಕೊಡ್ತಿಲ್ಲ, ದಾಲ್, ರೈಸ್ ಮಾತ್ರ ತುಂಬ ಕೊಟ್ಟಿದ್ದಾರೆ. ಊಟ ಮಾಡೋಣ, ಆಮೇಲೆ ಲೋಡಿಂಗ್ ಸ್ಟಾರ್ಟು, ಹೋಗೋಣ ಅಲ್ಲಿಗೆ. ಅಲ್ಲಿಗೆ ಹನ್ನೊಂದುವರೆಗೆ ಬಂದಿದ್ದೇನೆ. ಇವಾಗ ಗಂಟೆ ರಾತ್ರಿ ಏಳಾಗ್ತಾ ಬಂತು, ಏಳುವರೆ. ಇವಾಗ ಲೋಡಿಗೆ ಕರೆದ್ರು, ಇಷ್ಟು ತನಕ ಹೊರಗಡೆ. ಇವಾಗ ಲೋಡಿಗೆ ಕರೆದು ಇನ್ನು ಲೋಡ್ ಸ್ಟಾರ್ಟು.
ಇದು ಬ್ಯಾಗ್ ಲೋಡು ಅಂದರೆ ಪ್ರಿಂಟೆಡ್ ಚೀಲ, ಇದನ್ನು ಲೋಡು ಮಂಗಳೂರಿಗೆ. ನೋಡಿ ಲೋಡಿಂಗ್ ಸ್ಟಾರ್ಟ್. ಫಸ್ಟು ನೆಟ್ ಹೊಡಿತಿದ್ದಾರೆ. ಅಪ್ಪ ತೆಗ್ದು ಹೊಡೆಯೋದೆ. ರಾತ್ರಿ ಗಂಟೆ ಮೂರುವರೆ, ಇದುವರೆಗೂ ಲೋಡ್ ಆಗಿಲ್ಲ. ನಿನ್ನೆ ನೈಟು ಒಂಬತ್ತು ಗಂಟೆಗೆ ಲೋಡಿಗೆ ಇಟ್ಟರು, ಅರ್ಧ ಲೋಡ್ ಆಗಿಬಿಟ್ಟು ಗಾಡಿ ಹಂಗೆ ನಿಂತಿದೆ. ಆನಂತರ ಮಾಲ್ ರೆಡಿ ಆಗಿಲ್ಲ ಅಂತೇಳಿ ನಿಲ್ಸವ್ರೆ. ಮಾಲ್ ಇಲ್ದಿದ್ರೆ ಯಾಕೆ ಯಾಕೆ ಗಾಡಿನ ಕರೆಸ್ತೀಯಾ ಅಂತ ಆಫೀಸ್ ಅವನಿಗೆ ಕೇಳಿದ್ರೆ ಆಗತ್ತೆ ಆಗತ್ತೆ ಅಂತ ಹೇಳ್ತಾನೆ. ಲೋಡು ಇನ್ನೂ ಆಗಿಲ್ಲ. ಇವತ್ತೊಂದು ದಿವಸ ಹಾಲ್ಟ್ ಆಯ್ತು ಗಾಡಿ ಇಲ್ಲೇ ಲೋಡಿಗೆ ಬಂದ ಪಾಯಿಂಟಲ್ಲಿ. ಬೆಳಿಗ್ಗೆ ಫೋನ್ ಮಾಡಬೇಕು ಆಫೀಸ್ ಅವನಿಗೆ. ನಿನ್ನೆ ಬೆಳಿಗ್ಗೆ ಬಂದ ಗಾಡಿನ ಇವತ್ತು ಬೆಳಿಗ್ಗೆ ಅಂದರೆ ಬೆಳಿಗ್ಗೆ ಏಳು ಗಂಟೆಗೆ ಲೋಡಾಗಿ ಎಲ್ಲ ರೆಡಿಯಾಗಿ ನಿಲ್ಲಿಸಿದ್ದಾರೆ. ಒಂದು ದಿವಸ ಪೂರ್ತಿ ಇಲ್ಲಿ ಹಾಲ್ಟು. ಏನಿದ್ರು ಇಲ್ಲಿಂದ ಬಿಡಬೇಕಾದ್ರೆ ಹಾಲ್ಟಿಂಗ್ ಚಾರ್ಜ್ ತೊಗೊಂಡೆ ಗಾಡಿ ಬಿಡೋಣ ಅಂತ ಪ್ಲ್ಯಾನು. ಅಂತಿಂತೂ ಹಗ್ಗ ತರಪತ್ರಿ ಹಾಕೇನು ಹೊರಡದೆ. ನೋಡೋಣ, ಪಾರ್ಟಿಗೆ ಫೋನ್ ಮಾಡಿದ್ದೀನಿ, ಪಾರ್ಟಿ ಕನ್ಫರ್ಮ್ ಹೇಳಿಲ್ಲ ನನಗೆ ವಾಲ್ಟಿಂಗ್ ಇದ್ದು. ವಾಲ್ಟಿಂಗ್ ಬೇಕು ಅಂತ ಹೇಳಿದ್ದೀನಿ, ಯಾಕಂದರೆ ಒಂದು ದಿವಸ ಪೂರ್ತಿ ಇಲ್ಲೇ ಆಯ್ತಲ್ಲ, ಹಂಗಾಗಿ ನೋಡೋಣ ಯಾವ ಥರ ಅಂತ ಹೇಳಿ. ತಗೊಳ್ಳುವಾಗ ಸೆಕ್ಯೂರಿಟಿಗಳಿಗೆ ದುಡ್ಡು ಕೊಡಬೇಕು. ಅದು ನಿನ್ನೆ ಸೆಕ್ಯೂರಿಟಿ ಆಲ್ರೆಡಿ ದುಡ್ಡು ಇಸ್ಕೊಂಡಿದ್ದಾನೆ ನನ್ನಿಂದ. ಇವಾಗ ಮತ್ತೆ ಪುನಃ ದುಡ್ಡು ಬೇಕಂತೆ. ನಾನು ಅದಕ್ಕೆ ಪ್ರೂಫ್ ಸಮೇತ ಕೊಟ್ಟೆ, ಯಾಕಂದರೆ ನಾನು ಫೋನ್ಪೇ ಮಾಡಿರೋದು, ಅದಕ್ಕೋಸ್ಕರ ದುಡ್ಡು ಪೇಮೆಂಟ್ ಕೊಟ್ಟೆ ಅವರಿಗೆ. ಬಿಲ್ ಇವಾಗ ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಸಿಕ್ಕಿರೋದು. ಅದಕ್ಕೆ ಯಾಕೆ ಕೊಟ್ಟೆ ಅಂತ ನನ್ನ ಹತ್ರ ರೇಗಾಡಕ್ಕೆ ಬಂದರು. ಅದಕ್ಕೆ ನಾನು ಹೇಳಿದೆ, ನೀವು ಅವ್ರ ಹತ್ರನೇ ಕೇಳಿ, ನನ್ನ ಹತ್ರ ಕೇಳಬೇಡಿ, ಯಾಕಂದರೆ ನನ್ನಿಂದ ಅವರು ಕ್ಯಾಶ್ ತೊಗೊಂಡಿದ್ರೆ ನನಗೆ ಪ್ರೂಫ್ ಮಾಡೋಕೆ ಆಗ್ತಾ ಇರಲಿಲ್ಲ. ಹಂಗಾಗಿ ನಂದು ಹಗ್ಗ ತರಪತ್ರಿ ಎಲ್ಲ ಹಾಕಾಯಿತು. ನೋಡೋಣ, ಇನ್ನೂ ಪಾರ್ಟಿ ಬಂದಿಲ್ಲ, ಬಿಲ್ ಆಲ್ರೆಡಿ ಕೊಟ್ಟಿದ್ದಾರೆ. ಅಂತಿಂತೂ ಸ್ನೇಹಿತರೆ, ಲೋಡ್ ನಿನ್ನೆ ಬಂದಿರೋ ಗಾಡಿನ ಇವತ್ತು ಲೋಡ್ ಮಾಡಿ ಬಿಡ್ತಾರೆ ನೋಡಿ. ಇವಾಗ ಅಂದರೆ ಕಾಟ ಮಾಡಿಕೊಂಡು ಬಿಲ್ ಆಲ್ರೆಡಿ ಸಿಕ್ಕಿದೆ, ಇನ್ನು ತೂಕ ಒಂದು ಮಾಡೋದು, ಆಮೇಲೆ ಬಿಡೋದು. ಅದಕ್ಕಿಂತ ಮುಂಚೆ ಅಡ್ವಾನ್ಸ್ ಬರಬೇಕು. ಅಡ್ವಾನ್ಸ್ ಬಂದ ನಂತರ ಎಲ್ಲ ಹೋಗೋದು. ಹಂಗಾಗಿ ಸೆಕ್ಯೂರಿಟಿ ಗೇಟ್ ಓಪನ್ ಮಾಡಿಕೊಡ್ತಾ ಸೀದಾ ಹೋಗೋದು. ಇನ್ನೊಂದು ಕಾಟ ಇದೆ, ಕಾಟ ಮಾಡ್ಕೊಂಡು ಹೋಗೋದು. ಅಂತಿಂತೂ ನಾನು ಹೊರಟೆ ನನ್ನ ಪಯಣ ಮಂಗಳೂರಿಗೆ ಅಂತ ಹೇಳ್ಕೊಂಡು ಈಗ ರಿಂಗ್ ರೋಡಲ್ಲಿ ಬರ್ತಾ ಇದ್ದೀನಿ ನೋಡಿ. ರಿಂಗ್ ರೋಡು ಐದರಲ್ಲಿ ಎಕ್ಸಿಟ್ ಐದರಲ್ಲಿ ಹತ್ತಿ ಎಕ್ಸಿಟ್ ಹದಿನಾರರಲ್ಲಿ ಇಳಿಬೇಕು. ಎಕ್ಸಿಟ್ ಐದಕ್ಕೂ ಮತ್ತು ಹದಿನಾರಕ್ಕೆ ಐವತ್ತ ಎಂಟು ಕಿಲೋಮೀಟ್ರ್ ಇದೇ ಥರ ರೋಡು. ಒನ್ ಅವರಲ್ಲಿ ರೀಚ್ ಆಗ್ಬೋದು. ಈ ಥರ ರೋಡ್ ಇದ್ದರೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಬೇಗನೆ ರೀಚ್ ಆಗ್ಬೋದಲ್ಲ.
ತುಂಬಾ ಬಿಸಿಲು, ಬಿಸಿಲಿಗೆ ಹೋಗೋದೊಂದು ಅಷ್ಟು ಇದಾಗಲ್ಲ. ಅಂದರೆ ಎರಡು ದಿವಸ ಆಯ್ತಲ್ಲ ಅಲ್ಲಿ ವಾಲ್ಟಾಗಿ. ಮೊನ್ನೆ ನಿನ್ನೆ ಹೋಗಿದ್ದೆ, ಮೊನ್ನೆ ಅನ್ಲೋಡ್ ಆಯಿತು. ನಿನ್ನೆ ಬೆಳ್ಳಂಬೆಳಗ್ಗೆ ಹೋಗಿದ್ದೆ, ಇವತ್ತು ಬೆಳ್ಳಂಬೆಳಗ್ಗೆ ಬಿಟ್ಟರು ಅಂತ. ಇಪ್ಪತ್ನಾಲ್ಕು ಗಂಟೆ ಅಲ್ಲಿ. ಅಲ್ಲೊಂದು ಹೋಟ್ಲಿಗೆ ಹೋಗ್ಬೇಕಾದ್ರೂ ತುಂಬಾ ದೂರ ಇತ್ತು, ನಡ್ಕೊಂಡು ಹೋಗು. ಅದು ಸರ್ವಸಾಮಾನ್ಯ ಇರುತ್ತೆ ಒಂದೊಂದು ಪ್ಲೇಸಲ್ಲಿ. ಸಾಯಂಕಾಲ ಹೊತ್ತಿಗೆ ಲೋಡ್ ಮಾಡಿ ಕೊಡಬೇಕಿತ್ತು ಅಂದರು ಮೆಟೀರಿಯಲ್ ರೆಡಿ ಆಗಿಲ್ಲ ಅಂತೇಳಿ ಅರ್ಧ ಲೋಡ್ ಮಾಡಿ ನಿಲ್ಲಿಸಿ, ಆಮೇಲೆ ಬೆಳಿಗ್ಗೆ ಬೆಳಗಿನ ಜಾವ ಆರು ಗಂಟೆಗೆ ಲೋಡ್ ಮಾಡಿದೆ. ಆನಂತರ ಬಿಟ್ಟರು. ಇವಾಗ ಜಡ್ಚಲಾಗಿ ರಾಯಚೂರು ಮೇಲೇ ಹೋಗ್ಬೇಕು, ಇವತ್ತು ಹಂಗೆ ಹೋಗೋಣ. ಇದ್ಯಾಕಪ್ಪ ಕಾರ್ಗಳು ಹಿಂಗೆ ನಿಂತಿವೆ ಅಂತ ನೋಡಿದ್ರೆ, ಈ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡೋರು ಇರ್ತಾರಲ್ಲ ನೋಡಿ, ನೋಡಿ ಎಲ್ಲೆಲ್ಲಿ ವ್ಯಾಪಾರ ಮಾಡ್ತಾರೆ. ಏನು ಫ್ರೂಟ್ಸು ಇನ್ನು ನೋಡಿ, ಪೇರಳೆ, ಮತ್ತೇನು ಪಪ್ಪಾಯಿ, ಆಮೇಲೆ ತುಂಬ ಐಟಮ್ ಸೇಲ್ ಮಾಡ್ತಾ ಇರ್ತಾರೆ ನೋಡಿ. ಅವ್ರದ್ದೊಂದು ವ್ಯಾಪಾರ. ಇವತ್ತು ಭಾನುವಾರ ಬೇರೆ, ಭಾನುವಾರ ದಿವಸ ಒಳ್ಳೆ ಟೂರಿಸ್ಟ್ಗಳು ಬರ್ತಾ ಇರ್ತಾರೆ. ಟ್ರಿಪಲ್ ರೈಡಿಂಗು ನೋಡಿ ನೋಡಿ ಅಡ್ಡಾದಿಡ್ಡಿ ಹೋಗ್ತಾರೆ. ಒಂದು ಸೈಡಲ್ಲಿ ಹೋಗ್ಬೇಕಿತ್ತು, ಅಡ್ಡಾದಿಡ್ಡಿ ಓಡಿಸ್ಕೊಂಡು ಹೋಗ್ತಾರೆ ನೋಡಿ. ಇಲ್ಲಿ ಆರೆಂಜ್ ಇಟ್ಟವ್ರೆ ನೋಡಿ, ಆರೆಂಜ್ ನೋಡಿ, ಲೈನ್ ವ್ಯಾಪಾರ. ಈ ತುದಿಯಿಂದ ಆ ತುದಿವರೆಗೆ ಕಾಣುತ್ತೆ ನೋಡಿ, ಸ್ಟ್ರೈಟ್ ರೋಡು ಹಂಗಿದೆಯಲ್ಲ ರೋಡು ಫುಲ್ ಈ ತುದಿಯಿಂದ ಆ ತುದಿ ತನಕ ಕಮ್ಮಿ ಒಂದು ಒಂದು ಒಂದೂವರೆ ಕಿಲೋಮೀಟರ್ ಸ್ಟ್ರೈಟ್ ಸ್ಟ್ರೈಟ್ ರೋಡ್. ಇಲ್ಲಿ ನಾನು ಲೆಫ್ಟಿಗೆ ತಗೊಳ್ಬೇಕು. ಇದು ಜಡ್ಚರ್ಲ, ಜಡ್ಚರ್ಲ ರಾಯಚೂರು ರಸ್ತೆ. ಹಿಂಗಾಗಿ ಹೋಗೋದು ಹಿಂಗಾಸಿ ನೋಡಿ. ಇಲ್ಲಿಂದ ಮುಂದೆ ಹೋಗಿ ಬ್ರಿಡ್ಜ್ ಅಡಿಯಲ್ಲಿ ಪುನಃ ರೈಟಿಗೆ ತಗೊಳ್ಬೇಕು. ನೇರವಾಗಿ ಮ್ಯಾಪಂಗರ ಜಡ್ಚರ್ಲ ಬಳ್ಳ ರಾಯಚೂರು. ಈ ಬ್ರಿಡ್ಜ್ ಅಡಿಯಿಂದ ಲೆಫ್ಟಿಗೆ, ಈ ಬ್ರಿಡ್ಜ್ ಅಡಿಯಿಂದ ರೈಟಿಗೆ ಹೋಗ್ಬೇಕು ನನಗೆ. ಅಡ್ಡದಿಡ್ಡಿ ಟೂ ವೀಲರ್ ಅವ್ರು ಬರ್ತಾರೆ. ಇಲ್ಲೆಲ್ಲ ಗಾಡಿ ಓಡಿಸ್ಬೇಕಂದ್ರೆ ನಾಲ್ಕು ಕಣ್ಣು ಇದ್ರೂ ಸಾಗಲ್ಲ, ಎರಡು ಕಣ್ಣು ಎಲ್ಲಿಗೆ ಸಾಕಾಗತ್ತೆ, ನಾಲ್ಕು ಕಣ್ಗಳು ಬೇಕು. ಆ ಥರ ಜನಗಳು ನುಗ್ಗಿ ಏನು ಹೇಳೋದು, ಅಡ್ಡಾದಿಡ್ಡಿ ಬರೋದೆ. ಅದು ದೊಡ್ಡ ಗಾಡಿ ಬ್ರೇಕ್ ಸಿಗತ್ತಾ ಇಲ್ವಾ ಏನು ಗೊತ್ತಿರಲ್ಲ, ಹಿಂಗೇನೆ ಬರ್ತಾ ಇರೋದು. ಅವ್ರಿಗೇನಪ್ಪ, ಅವರಿಗೆ ಚಿಂತೆ ಇಲ್ಲ. ನಾವಲ್ಲ ಊರು ಬಿಟ್ಟು ಊರಿಗೆ ಬಂದಿರೋರು ನಾವು, ನಮಗೆ ಚಿಂತೆ. ಇಲ್ಲಿ ಆಟೋದಲ್ಲಿ ಹೋಗೋ ಜನಗಳೆಲ್ಲ ಬೈಕಲ್ಲಿ ಹೋಗ್ತಾರೆ. ಹಂಗ ಒಂದೊಂದು ಬೈಕಲ್ಲಿ ಮೂರು ನಾಲ್ಕು, ಮೂರು ಮಿನಿಮಮ್, ನಾಲ್ಕು ನಾಲ್ಕು ಐದು ಐದು ಹೋಗೋರು ಇದ್ದಾರೆ, ಐದು ಜನ ಅಂತ ಕೂತ್ಕೊಂಡು.
ಏನೋ ಫಂಕ್ಷನ್ ಇರಬೇಕು, ಒಳ್ಳೆ ಫ್ಲಾಗ್ ಹಾಕೋರೆ. ಇಲ್ಲಿಂದ ಪುನಃ ಲೆಫ್ಟ್ ತೆಗಿಬೇಕು, ಯಾಕಂದರೆ ನೈ ನೈಟ್ ಹೊತ್ತು ಸೀದಾ ನೇರ ನೇರ ಹೋಗ್ಬೋದು. ಹಗ್ಲೊತ್ತು ಬಂದರೆ ಇಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು, ಯಾಕಂದರೆ ಸಿಟಿ ಒಳಗಡೆ ನೋ ಎಂಟ್ರಿ. ಹಂಗಾಗಿ ಬೈಪಾಸ್ ಮೇಲೆ ಹೋಗ್ಬೇಕು. ನೋಡಿ ಇಲ್ಲೊಂದು ಸ್ಟ್ಯಾಚು ಮಾಡಿದ್ದಾರೆ ನೋಡಿ, ತಾಯಿ ಮತ್ತು ಮಗು, ಸಖತ್ತಾಗಿದೆಯಲ್ಲ. ಪುನಃ ರೈಟಿಗೆ ತಗೊಳ್ಬೇಕು. ಲೈಟ್ ತಗೊಳ್ಳೋದು ಒಂದು ಫುಲ್ಲು ಹೊಂಡ, ರಸ್ತೆಯಲ್ಲೊಂದು ಹೊಂಡ. ಇಲ್ಲಿಂದ ಪುನಃ ಲೆಫ್ಟ್ ಕಟ್ಟಿಂಗು, ಅದೊಂದು ಕರೆಕ್ಟಾಗಿ ಒಂದೂವರೆ ಕಿಲೋಮೀಟ್ರ್ ಏನೋ ಇದೆ ಅಲ್ಲಿಂದ ಇಲ್ಲಿಗೆ. ಅದನ್ನು ಬರೋಕ್ಕೆ ಇವಾಗ ನಾಲ್ಕು ಕಿಲೋಮೀಟ್ರ್ ಸುತ್ತಾಡ್ಕೊಂಡು ಬಂದಿದ್ದೀವಿ. ಕರೆಕ್ಟಾಗಿ ಒಂದು ಕಿಲೋಮೀಟ್ರ್ ಸ್ಟ್ರೈಟ್ ಬಂದರೆ ಒಂದು ಒಂದೂವರೆ ಕಿಲೋಮೀಟ್ರ್ ಇದೆ. ನಾನು ಫಸ್ಟಿಗೆ ಕಟ್ಟೋದು ಅಲ್ಲಿಂದ ಇಲ್ಲಿಗೆ, ಇಲ್ಲಿ ಇಲ್ಲಿಗೆ ಬಂದು ಸೇರುತ್ತೆ ಅದು. ಅಂದರೆ ಇಲ್ಲಿಂದ ನೋ ಎಂಟ್ರಿ ಅಲ್ಲ, ಹಂಗಾಗಿ ನಾಲ್ಕೂವರೆ ಕಿಲೋಮೀಟ್ರು ಸುತ್ತ ಹೊಡ್ಕೊಂಡು ಬರಬೇಕು. ನಾಲ್ಕೂವರೆ ಐದು ಕಿಲೋಮೀಟ್ರ್ ಆಗುತ್ತೆ. ಹೈದರಾಬಾದಲ್ಲಿ Mangaluru K nineteen M K ಅರವತ್ತು ಇಪ್ಪತ್ತೊಂದು ಸ್ವಾಮೀಜಿ ಗಾಡಿ. ಯಾವ ಸ್ವಾಮೀಜಿ? ಸ್ವಾಮೀಜಿ ಗಾಡಿ ಹೈದರಾಬಾದ್ ಜಡ್ಚರ್ಲ ರಾಯಚೂರು ರೂಟಲ್ಲಿ. ಆ ಸ್ವಾಮೀಜಿ ಗೊತ್ತಾಗಿಲ್ಲ, ಸ್ವಾಮೀಜಿ ಗಾಡಿ ಹೋಗ್ತಾ ಇದೆ ನೋಡಿ ಹೈದರಾಬಾದಲ್ಲಿ. ಬಾಳದಂತೆ ಯಾರಿಗೂ ಬಾಳ ಯಾವ ಥರ ಇದೆ ಹೂವಿನ ತೋಟ, ಹೂವಿನ ಬಾಳದಂತೆ ಅಂತ ಹೇಳ್ತಾರಲ್ಲ ಆ ಥರ ಆಗಿದೆ. ನಮ್ಮ ಗಾಡಿಗೆ ಹೂವಿನ ತೋರ್ಸೋಣ ಅಂತ ಹೇಳಿ ನಿಲ್ಸಿರೋದು. ನೋಡಿ ನನ್ನ ಮುಂದೆ ಬಸ್ ಹೋಗ್ತದೆ, ತೆಲಂಗಾಣ ತೆಲಂಗಾಣ ಬಸ್. ನಮ್ಮ ಕಡೆ K S R T C ಇದ್ದಾಗೇನೆ ಇಲ್ಲಿ ತೆಲಂಗಾಣ ಗೌರ್ಮೆಂಟ್ ಬಸ್. ಇಲ್ಲಿ ನೋಡಿ ಅಲ್ಲಲ್ಲಿ ಅಂಬೇಡ್ಕರ್ ಸ್ಟ್ಯಾಚು. ರೂಟಲ್ಲಿ ನಾವು ಯಾವಾಗಲೂ ನೈಟೇ ಬರೋದು ಜಾಸ್ತಿ ಆಗಿ, ಯಾಕಂದರೆ ಹಗ್ಲೊತ್ತು ಬರೋದು ಭಾರಿ ಕಮ್ಮಿನೇ. ಅಂದರೆ ಇವತ್ತು ಹಗ್ಲೊತ್ತು ಲೋಡ್ ಆಗಿದೆ, ಹಂಗಾಗಿ ನಾವು ಹಗ್ಲೊತ್ತು ಬರೋ ಹಂಗಾಯ್ತು. ಇಲ್ಲ ಅಂದರೆ ನೈಟ್ ನೈಟೇ ಈ ರೂಟ್ ಪಾಸ್. ಫಸ್ಟ್ ಟೈಮ್ ನಾನು ಹಗ್ಲೊತ್ತು ಈ ರೂಟಲ್ಲಿ ಬರ್ತಾ ಇರೋದು. ನನಗೆ ಇವತ್ತು ಮಂಗಳೂರಿಗೆ ಲೋಡ್ ಕೊಟ್ಟಿರೋದು ನಮ್ಮ ನ್ಯೂ ಭಾರತ್ ಟ್ರಾನ್ಸ್ಪೋರ್ಟ್ ಅಂತ ಹೇಳಿ ಹೈದರಾಬಾದ್. ಅವ್ರ ಕಾಂಟ್ಯಾಕ್ಟು ಡಿಸ್ಟ್ರಿಬ್ಯೂಷನಲ್ಲಿ ಹಾಕಿರ್ತೀನಿ. ನಿಮ್ಗೆ ಯಾರಾದರೂ ಹೊಸಬ್ರು ಬರೋರು ಇದ್ದರೆ ನನ್ನ ವೀಡಿಯೋ ನೋಡಿದವರು ಅವ್ರಿಗೆ ಕಾಲ್ ಮಾಡಿ, ಖಂಡಿತ ಮಂಗಳೂರು ಬೆಂಗಳೂರು ಎಲ್ಲ ಕಡೆ ಲೋಡ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ರಾಯಚೂರು ಮುಟ್ಟಿದೆ, ನಮ್ಮ ಕರ್ನಾಟಕ ಬಾರ್ಡರ್ ಪಾಸ್ ಆಯಿತು ರಾಯಚೂರು ಹತ್ರ. ಇನ್ನು ಡೀಸೆಲ್ ಹಾಕ್ಬೇಕು ನೋಡೋಣ, ಒಂದು ಹತ್ತು ಕಿಲೋಮೀಟ್ರ್ ಹೋಗ್ಬೇಕು ಡೀಸೆಲ್ ಹಾಕೋಕೆ. ಇನ್ನು ಅಲ್ಲಿ ಡೀಸೆಲ್ ಹಾಕ್ಕೊಂಡು ಹೊರಡೋದೆ ನೇರ. ಅಂತ ಇಂತೂ ಬಳ್ಳಾರಿಯಲ್ಲಿ ಹೋಗಿ ಸ್ಟೇ ಮಾಡಿ ಹತ್ತುವರೆಗೆ ಬಳ್ಳಾರಿಯಿಂದ ನೋ ಎಂಟ್ರಿ ಓಪನ್ ಆಗುತ್ತೆ, ಆಮೇಲೆ ಹೋಗ್ಬೇಕು. ಎಲ್ಲ ಭತ್ತ ಲೋಡು, ಭತ್ತ ಲೋಡ್ ಹೆಂಗೆ ಮಾಡೋರು ನೋಡಿ. ಅಲ್ಲೇನೋ ಆಕ್ಸಿಡೆಂಟ್ ಆಯ್ತಾ ಅಂತ ಕಾಣ್ತಾ ಇದೆಯಾ? ಬಸ್ಸಿಗೆ ಬಸ್ ಬಸ್ಸು ಮತ್ತು ಲಾರಿ. ಅಯ್ಯಯ್ಯೋ, ಬಸ್ ಮತ್ತು ಲಾರಿ ಸೇಫ್ ಸೇಫ್ ಟಚ್ ಆಯಿತು. ಇವಾಗ ಲೈವ್ ಆಗಿರೋದು ಮಾತ್ರ ಜಸ್ಟ್ ಜಸ್ಟ್ ಅಲ್ಲಿಂದ ಅಲ್ಲಿಗೆ ಟಚ್ ಆಗಿರೋದು, ಜಾಸ್ತಿ ಏನಾಗಿಲ್ಲ ದೇವ್ರ ದಯೆಯಿಂದ. ಈ ಕಾರನ್ನು ಯಾಕೆ ಹಿಂದೆ ಮುಂದೆ ಎಲ್ಬೋರ್ಡು ಗಾಡಿನ ತೆಗೆದ್ರು ನೋಡೋಣ ಏನಾಗಿದೆ ಅಂತ ನೋಡೋಣ, ಗೊತ್ತಿಲ್ಲ. ಇಲ್ಲ, ಬರೀ ಸೇಫ್ ಸೇಫ್ ಜಸ್ಟ್ ಅಲ್ಲಿಂದ ಇಲ್ಲಿ ಟಚ್ ಆಗಿಲ್ಲ ಕಾಣ್ತಾ ಇದೆ. ಗಾಡಿ ಬರ್ತಾ ಇದೆಯಲ್ಲ, ಏನು ಟಚ್ ಆಗಿಲ್ಲ. ಜನಗಳು ಸೇರಿದ ಲೆಕ್ಕದಲ್ಲಿ ನಾನು ನೆನ್ಸ್ಕೊಂಡೆ ಏನೋ ಆಯಿತು ಅಂತೇಳಿ, ಆ ಥರ ಜನ ಇದ್ರು ಇಲ್ಲಿ ನೋಡಿ. ಜಸ್ಟ್ ಇಲ್ಲಿ ಏನಾಗಿಲ್ಲ ನೋಡಿ, ಬರೋಬ್ಬರಿ ಬ್ರೇಕ್ ಹೊಡೆದಿದ್ದಾರೆ ಇಬ್ಬರು. ನಾನು ಡೀಸೆಲ್ ಹಾಕುವಂಥ petrol pump, Bharat petrol pump ಹತ್ರ ಡೀಸೆಲ್ ಹಾಕೋಣ. ಓಪನ್ ಇದೆಯಲ್ಲ,
ಬೇಕಾದಷ್ಟು ಜಾಗ ಇದೆ ನೋಡಿ, ಆರಾಮಾಗಿ ಗಾಡಿ ಪಾರ್ಕ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ವಾಶ್ರೂಮು ಎಲ್ಲ ಇದೆ ಅಲ್ಲಿ. ಅಲ್ಲೇ ಗಾಡಿ ಪಾರ್ಕ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಹೋಗ್ಬೇಕು ನನಗೆ. ಇವರಿಗಂತೂ ನನ್ನ ಪರಿಚಯ ಸಿಕ್ತು, ಕಳೆದ ಸಲ ಬಂದಿದ್ದೆ, ನೋಡಿದ್ರು.
ಸಿ ಸಿ ಕ್ಯಾಮರಾ ಇದೆ ನೋಡಿ, ಪಂಪ್ ಹತ್ರ ಸಿ ಸಿ ಕ್ಯಾಮರಾ ಕರೆಕ್ಟಾಗಿ ಮೀಟ್ರಿಗೆ ಕಾಣುವಂತೆ ಇಟ್ಟಿದ್ದಾರೆ. ಓಕೆ, ಫ್ರೆಶ್ ಅಪ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಎಲ್ಲ ಇದೆ ಅಲ್ಲಿ ಪೆಟ್ರೋಲ್ ಪಂಪಲ್ಲಿ. ಅದನ್ನೆಲ್ಲ ಮಾಡಿಕೊಂಡು ನೇರವಾಗಿ ಬಿಟ್ಟೆ ನನ್ನ ಪಯಣ ಮಂಗಳೂರಿಗೆ ಅಂತ ಹೇಳ್ಕೊಂಡು ಹೊರಟೆ. ತುಂಬಾ ಪೊಲೀಸು, ಏನು ಗೊತ್ತಿಲ್ಲ, ಎಲ್ಲ ಪೊಲೀಸ್ ಗಾಡಿಗಳೆಲ್ಲ ಇವೆ. ಏನೋ ರ್ಯಾಲಿ ಏನೋ ಇದೆ. ಇಲ್ಲಿಂದ ರೈಟಿಗೆ ಕಟ್ ಮಾಡಿ ಹೋಗ್ಬೇಕು. ಏನು ಬಿಸಿಲು, ಏನು ಬಿಸಿಲು, ತುಂಬಾ ಬಿಸಿಲು ಇವತ್ತು. ಹಾಂ ಹಾಂ ಮೂರು ಡಾಕ್ಟ್ರುಗಳು ನೋಡಿ, ಟ್ರಿಪಲ್ ರೈಡಿಂಗು. ಇಲ್ಲೆಲ್ಲರಿಗೂ ಟ್ರಿಪಲ್ ರೈಡಿಂಗು ಅತ್ಯವಶ್ಯಕತೆ ಅಂತ. ಎಲ್ಲ ಡಬ್ ಟೂ ವೀಲರಲ್ಲಿ ಡಬಲ್ ಡಬಲ್ ಆಗಿ ಯಾರು ಹೋಗಲ್ಲ, ತ್ರಿಬಲ್ ತ್ರಿಬಲ್. ಬಳ್ಳಾರಿ, ರಾಯಚೂರು ಈ ಕಡೆ ಎಲ್ಲ ಹೆಲ್ಮೆಟ್ ಕಡ್ಡಾಯ ಆದರೆ ಎಷ್ಟು ಹೆಲ್ಮೆಟ್ ವ್ಯಾಪಾರ ಆಗ್ಬೋದಲ್ಲ. ಯಾಕಂದರೆ ಒಬ್ಬರು ತಲೆಯಲ್ಲಿ ಹೆಲ್ಮೆಟ್ ಇಲ್ಲ, ಎಲ್ಲರೂ ಹೊಸ ತೆಗಿಬೇಕಾಗತ್ತೆ. ಎಷ್ಟು ಸೇಫ್ಟಿಗೆ ಒಂದು ಹೆಲ್ಮೆಟ್ ಹಾಕೊಂಡು ಹೋದರೆ ಸಣ್ಣ ಸಣ್ಣ ಮಕ್ಕಳು ಬೈಕ್ ಬಿಟ್ಕೊಂಡು ಹೋಗ್ತಾರೆ ಇಲ್ಲಿ. ಅದು ಟ್ರಿಪಲ್ ರೈಡಿಂಗು ಈ ಥರ ಎಲ್ಲ ತುಂಬಾ ಕಷ್ಟ. ಯಾಕಂದರೆ ಎಲ್ಲಾದರೂ ಬಿದ್ಕೊಂಡ್ರೆ ಹೆಲ್ಮೆಟ್ ಇಲ್ಲದೆ ಸೇಫ್ಟಿ ಇರಲ್ಲಲ್ಲ. ಈ ಬ್ರಿಡ್ಜಿನ ನಾನು ತುಂಬ ಸಲ ನೈಟ್ ವೀಡಿಯೋ ಮಾಡಿದ್ದೇನೆ, ಹಗಲೊತ್ತು ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಈ ಬ್ರಿಡ್ಜ್ ಅಂತ. ಸಖತ್ತಾಗಿದೆಯಲ್ಲ. ಹಗಲೊತ್ತು ಫಸ್ಟ್ ಟೈಮ್ ಈ ಕಡೆಯಿಂದ ಬರ್ತಾ ಇರೋದು ನಾನು ನೋಡಿ. ಈ ಆಟೋದಲ್ಲಿ ನೋಡಿ ಮಕ್ಕಳು ಮೇಲ್ಗಡೆ ಎಷ್ಟು ಜನ ಇದ್ದಾರೆ ಅಂದರೆ ಎರಡು ನಾಲ್ಕು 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 ಎಂಟು ಎಂಟು ನಾಲ್ಕು ಹನ್ನೆರಡು, ಮುಂದ್ಗಡೆ ನಾಲ್ಕು ಹನ್ನೆರಡು ನಾಲ್ಕು ಹದಿನಾರು, ಹದಿನಾರು ಮೇಲ್ಗಡೆ ಮೂರು, ಹದಿನಾಲ್ಕು ಮೂರು ಹದಿನೇಳು ಮಂದಿ, ಟೋಟಲ್ ಹದಿನೇಳು ಮಂದಿ ಒಂದು ಆಟೋದಲ್ಲಿದ್ದಾರೆ. ನೋಡಿ ಯಾವ ಥರ ಕುತ್ಕೊಳ್ಸಿದ್ದಾರೆ, ಎಷ್ಟು ಡೇಂಜರ್ ಅಲ್ವಾ ಈ ಥರ ಆಟೋದಲ್ಲಿ ಹೋಗೋದಂದರೆ ತುಂಬಾ ಡೇಂಜರು. ಏನು ಅವಸ್ಥೆ. ಆಟೋದಲ್ಲಿದ್ದ ಜನಗಳನ್ನ ನೋಡಿ ನನಗೇನೆ ಶಾಕ್ ಆಯಿತು, ಈ ಥರ ಎಲ್ಲ ಆಟೋದಲ್ಲಿ ಹಾಕ್ಬೋದು ಅಂತ ಹೇಳಿ. ಅವರನ್ನು ನೋಡಿಕೊಂಡು ಮುಂದಕ್ಕೆ ಹೊರಟೆ ನನ್ನ ಪಯಣ ಮಂಗಳೂರು ಕಡೆ ಅಂತ ಹೇಳ್ಕೊಂಡು. ಎಲ್ರಿಗೂ ಟಾಟಾ ಬಾಬಾಯ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.